ವೀಕ್ಷಕರೇ, ಒಬ್ಬರು ಮೌಲ್ವಿ ಸಾಹೇಬರಿದ್ದರು. ಅವರಿಗೆ ತುಂಬಾ ವಯಸ್ಸಾಗಿತ್ತು. ತಮ್ಮ ಹರುಕು ಮುರುಕಲಾದ ಗುಡಿಸಲಲ್ಲಿ ಅವರು ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದರು. ಆಗ ಆಕಸ್ಮಿಕವಾಗಿ ಅವರ ಗುಡಿಸಲಿನ ಹೊರಗೆ ಒಂದು ಕೆಂಪು ಗೂಟದ ಕಾರು ಬಂದು ನಿಂತಿತು. ಅದರಲ್ಲಿ ಒಬ್ಬ ಮಹಿಳಾ ಅಧಿಕಾರಿ ಇದ್ದಳು. ಅವಳೊಬ್ಬಳು ಕಲೆಕ್ಟರ್ ಆಗಿದ್ದಳು. ಅವಳು ಗಾಡಿಯಿಂದ ಇಳಿದು ಆ ಗುಡಿಸಲಿನ ಒಳಗೆ ಹೋದಳು. ಆಗ ಮೌಲ್ವಿ ಸಾಹೇಬರು ಯಾರೋ ತಮ್ಮ ಗುಡಿಸಲಿನ ಒಳಗೆ ಬರುತ್ತಿದ್ದಾರೆ ಎಂದು ತಿಳಿದು ತಮ್ಮ ಮಂಚದ ಮೇಲೆ ಕುಳಿತುಕೊಂಡರು. ಅದಾದ ಮೇಲೆ ಆ ಮಹಿಳಾ ಕಲೆಕ್ಟರ್ ಬಂದವಳೇ ಅವರ ಕಾಲಿಗೆ ಬಿದ್ದು ನಮಸ್ಕರಿಸಿದಳು ಮತ್ತು ಹೇಳಿದಳು, ಅಬ್ಬು, ನಾನು ಬಂದಿದ್ದೇನೆ. ಅವಳನ್ನು ನೋಡಿ ಮೌಲ್ವಿ ಸಾಹೇಬರು ಕೆಲಕಾಲ ಗೊಂದಲಕ್ಕೆ ಒಳಗಾಗಿ ಯಾರಿವಳು ಎಂದು ಯೋಚನೆಯಲ್ಲಿ ಮುಳುಗಿದರು ಮತ್ತು ಕೇಳಿದರು, ಮಗಳೇ, ನೀನು ಯಾರು ಮತ್ತು ನನ್ನನ್ನು ಅಬ್ಬು ಎಂದು ಏಕೆ ಕರೆಯುತ್ತಿದ್ದೀಯಾ? ಆಗ ಆ ಮಹಿಳಾ ಕಲೆಕ್ಟರ್ ಹೇಳಿದಳು, ಅಬ್ಬು, ನೀವು ನನ್ನನ್ನು ಮರೆತು ಬಿಟ್ಟೀರಾ? ನಾನು ಶಿವಾನಿ ಶರ್ಮಾ, ನಾನೀಗ ಕಲೆಕ್ಟರ್ ಆಗಿದ್ದೇನೆ. ಈ ಹೆಸರನ್ನು ಕೇಳುತ್ತಿದ್ದಂತೆ ಮೌಲ್ವಿ ಸಾಹೇಬರ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತದೆ. ಅವರು ಬಿಕ್ಕಿ ಬಿಕ್ಕಿ ಅಳುತ್ತಾ ಆ ಹುಡುಗಿಯನ್ನು ತಬ್ಬಿಕೊಂಡರು. ಬಿಹಾರದ ಒಂದು ಚಿಕ್ಕ ಹಳ್ಳಿಯಲ್ಲಿ ಇಬ್ಬರು ಗಂಡ ಹೆಂಡತಿ ವಾಸವಾಗಿದ್ದರು. ಪತಿಯ ಹೆಸರು ಈಶ್ವರ್ ಚಂದ್ರ ಶರ್ಮಾ, ಹೆಂಡತಿಯ ಹೆಸರು ಸಾವಿತ್ರಿ. ಸಾವಿತ್ರಿ ಈಗ ಪ್ರೆಗ್ನೆಂಟ್ ಆಗಿದ್ದರು. ಸ್ವಲ್ಪ ದಿನಗಳಲ್ಲಿ ಅವರ ಡೆಲಿವರಿ ಆಗಬೇಕಿತ್ತು. ಅವರು ತುಂಬಾ ಖುಷಿಯಾಗಿದ್ದರು. ಈಗ ಅವರ ಪರಿವಾರಕ್ಕೆ ಹೊಸ ಸದಸ್ಯ ಬರುವವನಿದ್ದನು. ಆ ಮಗುವಿಗಾಗಿ ಅವರು ತುಂಬಾ ಕನಸು ಹೊತ್ತಿದ್ದರು. ಹೀಗೆ ಸಮಯ ಕಳೆಯುತ್ತಾ ಡೆಲಿವರಿ ದಿನವೂ ಕೂಡ ಬಂತು. ಡೆಲಿವರಿಯ ಸಮಯ ಬಂದಂತೆ ಈಶ್ವರ್ ಚಂದ್ರ ಅವರು ಪತ್ನಿಯನ್ನು ಕರೆದುಕೊಂಡು ಹಾಸ್ಪಿಟಲ್ಗೆ ಬಂದರು ಮತ್ತು ಡೆಲಿವರಿಗಾಗಿ ಪತ್ನಿಯನ್ನು ಅಡ್ಮಿಟ್ ಮಾಡಿದರು. ಆದರೆ ಡೆಲಿವರಿ ಆಗುತ್ತಿದ್ದಂತೆ ಡಾಕ್ಟರ್ ಬಂದು ಹೇಳಿದರು, ಕ್ಷಮಿಸಿ, ನಾವು ನಿಮ್ಮ ಪತ್ನಿಯನ್ನು ಉಳಿಸಲು ಸಾಧ್ಯವಾಗಲಿಲ್ಲ. ನಿಮ್ಮ ಮಗು ಆರೋಗ್ಯವಾಗಿದೆ. ಅಂದರೆ ಡೆಲಿವರಿಯ ಸಮಯದಲ್ಲಿ ಈಶ್ವರ್ ಚಂದ್ರ ಅವರ ಪತ್ನಿಯ ಸಾವಾಯಿತು. ಇದನ್ನು ಕೇಳಿ ಈಶ್ವರ್ ಚಂದ್ರ ಅವರಿಗೆ ಆಕಾಶವೇ ತಲೆಯ ಮೇಲೆ ಕಳಚಿ ಬಿದ್ದ ಹಾಗೆ ಆಯಿತು. ಅವರಿಂದಾದರೂ ಏನು ಮಾಡಲು ಸಾಧ್ಯ? ಎಲ್ಲ ವಿಧಿಬರಹ ಆಗಿತ್ತು. ಅವರು ಡಾಕ್ಟರ್ ಬಳಿ ಕೇಳಿದರು, ನಮಗೆ ಹುಟ್ಟಿರುವ ಮಗು ಮಗಳೋ ಅಥವಾ ಮಗನೋ ಎಂದಾಗ ಡಾಕ್ಟರ್ ಮಗಳು ಎಂದು ಉತ್ತರ ನೀಡಿದರು. ಈಗ ಶರ್ಮಾ ಅವರು ತಮ್ಮ ಮಗಳನ್ನು ತಾವೇ ಚೆನ್ನಾಗಿ ಪಾಲನೆ ಪೋಷಣೆ ಮಾಡಬೇಕೆಂದುಕೊಂಡರು. ಹೀಗೆ ಈಶ್ವರ್ ಚಂದ್ರ ಅವರು ತಮ್ಮ ಮಗಳಿಗೆ ಅಪ್ಪ ಅಮ್ಮನ ಎರಡೂ ಪ್ರೀತಿಯನ್ನು ನೀಡುತ್ತಾ ಬೆಳೆಸಿದರು. ಕ್ರಮೇಣ ಆ ಹುಡುಗಿ ದೊಡ್ಡವಳಾದಳು. ಆ ಹುಡುಗಿಯ ಹೆಸರು ಶಿವಾನಿ. ಅವಳೀಗ ಶಾಲೆಗೆ ಹೋಗುತ್ತಿದ್ದಳು. ಈಶ್ವರ್ ಚಂದ್ರ ಅವರು ಮಗಳನ್ನು ಒಂದು ಒಳ್ಳೆಯ ಸ್ಕೂಲ್ನಲ್ಲಿ ಓದಲು ಅಡ್ಮಿಷನ್ ಮಾಡಿಸಿದರು ಮತ್ತು ಅವಳನ್ನು ಕಣ್ಣಲ್ಲಿ ಕಣ್ಣಿಟ್ಟು ತುಂಬಾ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದರು. ಹೀಗೆ ಶಿವಾನಿ ದೊಡ್ಡವಳಾಗಿ ಹತ್ತನೇ ತರಗತಿಯ ಎಕ್ಸಾಮ್ ನೀಡಿದಳು. ಇವಳು ತುಂಬಾ ಬುದ್ಧಿವಂತೆಯಾಗಿದ್ದಳು. ಓದು ಬರಹದಲ್ಲೂ ಕೂಡ ತುಂಬಾ ಮುಂದಿದ್ದಳು. ಅವಳು ಹೆಚ್ಚು ಅಂಕಗಳನ್ನು ಪಡೆದುಕೊಂಡಾಗ ಅವಳ ತಂದೆ ತುಂಬಾ ಖುಷಿಯಾಗುತ್ತಿದ್ದರು. ಎಲ್ಲರಲ್ಲಿಯೂ ತನ್ನ ಮಗಳ ಬಗ್ಗೆ ಗರ್ವದಿಂದ ಹೇಳಿಕೊಳ್ಳುತ್ತಿದ್ದರು ಮತ್ತು ಯಾವಾಗಲೂ ಹೇಳುತ್ತಿದ್ದರು, ತಮ್ಮ ಮಗಳು ಓದು ಬರಹದಲ್ಲಿ ತುಂಬಾ ಮುಂದಿದ್ದಾಳೆ, ನನ್ನ ಮಗಳು ಚೆನ್ನಾಗಿ ಓದಿ ದೊಡ್ಡ ಆಫೀಸರ್ ಆಗುತ್ತಾಳೆ, ನಮ್ಮ ಹೆಸರನ್ನು ಬೆಳಗುತ್ತಾಳೆ, ಮುಂದೊಂದು ದಿನ ನಾವು ಗರ್ವ ಪಡುವಂತೆ ಮಾಡುತ್ತಾಳೆ ಎನ್ನುತ್ತಿದ್ದರು.
ಆದರೆ ದೇವರ ಇಚ್ಛೆಯೇ ಬೇರೆಯಾಗಿತ್ತು. ಒಂದು ದಿನ ಆಕಸ್ಮಿಕವಾಗಿ ಒಂದು ದುರ್ಘಟನೆಯಲ್ಲಿ ಈಶ್ವರಚಂದ್ರ ಅವರ ಸಾವಾಯಿತು. ಇದಾದ ಮೇಲೆ ಶಿವಾನಿ ಮನೆಯಲ್ಲಿ ಒಬ್ಬಂಟಿಯಾದಳು. ತನ್ನ ತಂದೆಯ ಸಾವಿನ ಸುದ್ದಿ ತಿಳಿಯುತ್ತಿದ್ದಂತೆ ಅವಳು ಬಿಕ್ಕಿ ಬಿಕ್ಕಿ ಅತ್ತಳು. ಶಿವಾನಿಯ ಸಂಬಂಧಿಕರೆಲ್ಲರೂ ಬಂದು ಸೇರಿದರು. ಅಲ್ಲಿರುವ ಎಲ್ಲರೂ ತಮ್ಮ ತಮ್ಮಲ್ಲೇ ಈಗ ಶಿವಾನಿಯನ್ನು ನೋಡಿಕೊಳ್ಳಲು ಯಾರು ಕರೆದುಕೊಂಡು ಹೋಗಬೇಕು ಎಂದು ಚರ್ಚೆಯಲ್ಲಿ ತೊಡಗಿದರು. ಆಗ ಶಿವಾನಿಯ ಚಿಕ್ಕಮ್ಮ ಮುಂದೆ ಬರುತ್ತಾ ಹೇಳಿದಳು, ಶಿವಾನಿಯನ್ನು ನಾನೇ ಸಾಕಿ ಸಲಹುತ್ತೇನೆ. ನಾನು ಇವಳನ್ನು ನನ್ನ ಸ್ವಂತ ಮಗಳಂತೆ ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಎಂದಾಗ ಎಲ್ಲ ಸಂಬಂಧಿಕರ ಸಮಕ್ಷಮದಲ್ಲಿ ಶಿವಾನಿಯನ್ನು ಅವಳ ಚಿಕ್ಕಮ್ಮನ ಬಳಿ ಬಿಡುವುದೆಂದು ತೀರ್ಮಾನ ಮಾಡಲಾಯಿತು. ಈಗ ಕ್ರಮೇಣ ಶಿವಾನಿ ತನ್ನ ಚಿಕ್ಕಮ್ಮನ ಮನೆಯಲ್ಲಿ ಇರತೊಡಗಿದಳು. ಆದರೆ ಕಾಲ ಕಳೆದಂತೆ ಅವಳಿಗೆ ಒಂದಂತೂ ಅರ್ಥವಾಯಿತು. ಚಿಕ್ಕಮ್ಮ ತನ್ನನ್ನು ಪಾಲನೆ ಪೋಷಣೆ ಮಾಡಲು ಇಲ್ಲಿಗೆ ಕರೆದುಕೊಂಡು ಬಂದಿಲ್ಲ, ಬದಲಾಗಿ ನನ್ನಿಂದ ಕೆಲಸ ಮಾಡಿಸಿಕೊಳ್ಳಲು ಮಾತ್ರ ನನ್ನನ್ನು ಮನೆಗೆ ಕರೆದುಕೊಂಡು ಬಂದಿದ್ದಾಳೆ ಎಂಬುದು ಅವಳಿಗೆ ಅರ್ಥವಾಗಲು ತುಂಬಾ ಕಾಲ ಬೇಕಾಗಲಿಲ್ಲ. ಮನೆಯ ಎಲ್ಲ ಕೆಲಸಗಳನ್ನು ಮಾಡಿಸಿಕೊಂಡು ಕೆಲಸಗಳೆಲ್ಲ ಮುಗಿದ ಮೇಲೆ ಶಿವಾನಿಗೆ ಅವಳ ಚಿಕ್ಕಮ್ಮ ಅಳಿದುಳಿದ ಊಟ ನೀಡುತ್ತಿದ್ದಳು. ಸಾಧ್ಯವಾದಷ್ಟು ಶಿವಾನಿ ಇದೆಲ್ಲವನ್ನೂ ಸಹಿಸಿಕೊಂಡಳು ಹಾಗೂ ತನ್ನ ಮನಸ್ಸಿನಲ್ಲಿಯೇ ಅಂದುಕೊಂಡಳು, ಏನೂ ತೊಂದರೆ ಇಲ್ಲ, ನನಗಂತೂ ಅಪ್ಪ ಅಮ್ಮ ಇಲ್ಲ, ಇಲ್ಲಿ ನನಗೆ ಊಟವಾದರೂ ದೊರೆಯುತ್ತದೆ ಎಂದು ತನ್ನಷ್ಟಕ್ಕೆ ತಾನೇ ಸಮಾಧಾನ ಮಾಡಿಕೊಂಡಳು. ಅನಂತರ ಶಿವಾನಿಗೆ ತನ್ನ ಹತ್ತನೇ ತರಗತಿಯ ರಿಸಲ್ಟ್ ಬಂದಿರುವುದು ಗೊತ್ತಾಗಿ ತನ್ನ ರಿಸಲ್ಟನ್ನು ಚೆಕ್ ಮಾಡಿದಾಗ ಅವಳು ಇಡೀ ಜಿಲ್ಲೆಗೆ ಟಾಪ್ ಆಗಿ ಹೊರಹೊಮ್ಮಿದಳು. ಆಗ ಖುಷಿಯಿಂದ ತನ್ನ ಚಿಕ್ಕಮ್ಮಳಿಗೆ ಹೋಗಿ ಹೇಳಿದಳು, ಚಿಕ್ಕಮ್ಮ, ನಾನು ಹತ್ತನೇ ತರಗತಿಯಲ್ಲಿ ಟಾಪರ್ ಆಗಿದ್ದೇನೆ. ನೀವು ದಯವಿಟ್ಟು ನಾನು ಮುಂದೆ ಓದಲು ಸಹಾಯವಾಗುವಂತೆ ಯಾವುದಾದರೂ ಒಂದು ಒಳ್ಳೆಯ ಕಾಲೇಜಿಗೆ ನನ್ನನ್ನು ಸೇರಿಸಿ. ನಾನು ಮುಂದೆ ಓದಬೇಕು. ಓದಿ ಒಂದು ದೊಡ್ಡ ಹುದ್ದೆಯನ್ನು ಅಲಂಕರಿಸುವುದು ನನ್ನ ಆಸೆ. ನನ್ನ ತಂದೆಯ ಕನಸು ಕೂಡ ಇದೇ ಆಗಿತ್ತು. ಅವರು ಪದೇ ಪದೇ ನನಗೆ ಹೇಳುತ್ತಿದ್ದರು, ನೀನು ತುಂಬಾ ಚೆನ್ನಾಗಿ ಓದುತ್ತೀಯ, ನೀನು ತುಂಬಾ ಬುದ್ಧಿವಂತಳಾಗಿದ್ದೀಯ, ನೀನು ದೊಡ್ಡ ಪೋಸ್ಟ್ಗೆ ಸೇರುತ್ತೀಯ ಎಂದು ಯಾವಾಗಲೂ ನನಗೆ ಹುರಿದುಂಬಿಸುತ್ತಿದ್ದರು. ಈ ಮಾತನ್ನು ಕೇಳಿ ಅವಳ ಚಿಕ್ಕಮ್ಮನ ಬಾಯಲ್ಲಿ ಮಾತೇ ಹೊರಡಲಿಲ್ಲ. ಅವಳು ಹೇಳಿದಳು, ನೀನು ಓದಿ ಕಡಿದು ಕಟ್ಟೆ ಹಾಕುವುದು ಅಷ್ಟರಲ್ಲೇ ಇದೆ. ನೀನು ಓದಲು ಕಾಲೇಜಿಗೆ ಹೋದರೆ ಮನೆಯ ಕೆಲಸವನ್ನು ಯಾರು ಮಾಡುತ್ತಾರೆ? ನೀನು ಕಾಲೇಜಿಗೆ ಹೋಗಿ ಮಾಡುವುದೇನಿದೆ ಎಂದು ಹೇಳಿ ಅವಳ ಕನಸಿಗೆ ತಣ್ಣೀರೆರಚಿದಳು. ಆದರೆ ಶಿವಾನಿ ಅವಳನ್ನು ಒಪ್ಪಿಸಲು ತುಂಬಾ ಪ್ರಯತ್ನಿಸಿದಳು. ಚಿಕ್ಕಮ್ಮ ಪ್ಲೀಸ್, ನಾನು ನನ್ನ ತಂದೆಯ ಕನಸನ್ನು ನನಸು ಮಾಡಬೇಕು. ಮೇಲಾಗಿ ನನಗೆ ಓದುವುದೆಂದರೆ ತುಂಬಾ ಇಷ್ಟ. ನಾನು ಓದಬೇಕು, ನಿಮ್ಮ ದಮ್ಮಯ್ಯ ಎಂದು ಶಿವಾನಿ ಎಷ್ಟೇ ರಿಕ್ವೆಸ್ಟ್ ಮಾಡಿಕೊಂಡರೂ ಚಿಕ್ಕಮ್ಮ ಒಪ್ಪಿಕೊಳ್ಳದೆ, ನೀನು ಈ ಮನೆಯಲ್ಲಿ ಇರಬೇಕೆಂದರೆ ಮನೆಯ ಕೆಲಸ ಮಾಡಿಕೊಂಡು ಇರಬೇಕು ಎಂದಾಗ ಶಿವಾನಿ ತನ್ನನ್ನು ತಾನು ಕೋಣೆಯಲ್ಲಿ ಬಂದ್ ಮಾಡಿಕೊಂಡು ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಅವಳಿಗೆ ಈಗ ತನ್ನ ತಂದೆ ಹೇಳಿದ ಆ ಎಲ್ಲ ಮಾತುಗಳು ನೆನಪಿಗೆ ಬರುತ್ತಿದ್ದವು. ಅವಳ ತಂದೆ ಯಾವಾಗಲೂ ಎಲ್ಲರ ಬಳಿ ಹೇಳುತ್ತಿದ್ದರು, ನನ್ನ ಮಗಳು ತುಂಬಾ ಬುದ್ಧಿವಂತೆ, ನೋಡ್ತಾ ಇರಿ, ನನ್ನ ಮಗಳು ಒಬ್ಬ ದೊಡ್ಡ ಆಫೀಸರ್ ಆಗುತ್ತಾಳೆ, ನಮ್ಮ ಊರಿಗೆ ಕೀರ್ತಿ ತರುತ್ತಾಳೆ. ಇದೆಲ್ಲವನ್ನು ನೆನಪು ಮಾಡಿಕೊಂಡು ಶಿವಾನಿ ಅಳತೊಡಗಿದಳು. ಹೀಗೆ ರಾತ್ರಿಯಾಯಿತು. ಅಲ್ಲಿಯವರೆಗೆ ಯಾರೂ ಅವಳನ್ನು ಸಮಾಧಾನಪಡಿಸಲು ಬರಲಿಲ್ಲ, ಅಥವಾ ಅವಳಿಗೆ ಊಟ ಕೂಡ ನೀಡಲು ಬರಲಿಲ್ಲ, ಅಥವಾ ನಾವು ನಿನ್ನನ್ನು ಕಾಲೇಜಿಗೆ ಅಡ್ಮಿಷನ್ ಮಾಡಿಸುತ್ತೇವೆ ಎಂದು ಕೂಡ ಯಾರೂ ಹೇಳಲಿಲ್ಲ.
ಅನಂತರ ಶಿವಾನಿ ತನಗೆ ತಾನೇ ಸಮಾಧಾನಪಡಿಸಿಕೊಂಡು ಪರಿಸ್ಥಿತಿಯೊಂದಿಗೆ ಹೊಂದಿಕೊಳ್ಳಲು ಪ್ರಯತ್ನಿಸಿದಳು. ಆದರೆ ಹಲವು ಬಾರಿ ಅವಳ ತಲೆಯಲ್ಲಿ ಈ ಮನೆಯನ್ನು ಬಿಟ್ಟು ಹೋಗಲೇ ಎಂಬ ಯೋಚನೆ ಬಂತು. ಆದರೆ ಅವಳು ಹೋದರೂ ಎಲ್ಲಿಗೆ ಹೋಗುತ್ತಾಳೆ? ಅವಳಿಗೀಗ ಚಿಕ್ಕಮ್ಮನ ಮನೆಯಲ್ಲಿ ಇರುವುದು ಬಿಟ್ಟರೆ ಬೇರೆ ದಾರಿ ಇರಲಿಲ್ಲ. ಏಕೆಂದರೆ ಅವಳ ಚಿಕ್ಕಮ್ಮ ಅವರ ಮನೆಯನ್ನು ಕೂಡ ಮಾರಾಟ ಮಾಡಿ ಬಂದ ಹಣವನ್ನು ಶಿವಾನಿಯನ್ನು ಸಾಕಿ ಸಲಹುವ ನೆಪದಲ್ಲಿ ತಾನೇ ಇಟ್ಟುಕೊಂಡಿದ್ದಳು. ಹಳ್ಳಿಯ ಜಮೀನನ್ನು ಕೂಡ ಅವಳು ಹಳ್ಳಿಯ ಪಕ್ಕದ ಮನೆಯವರಿಗೆ ನೀಡಿದ್ದಳು ಮತ್ತು ಹೇಳಿದ್ದಳು, ಇದಕ್ಕಾಗಿ ನೀವು ನೀಡುವ ಗೇಣಿ ಹಣವನ್ನೆಲ್ಲವನ್ನು ನನಗೇ ಕೊಡಬೇಕು, ಇದು ಶಿವಾನಿಯ ಖರ್ಚು ವೆಚ್ಚಕ್ಕೆ ನನಗೆ ಸಹಾಯವಾಗುವುದು ಎಂದು ಹೇಳಿದ್ದಳು. ಆ ಸಂದರ್ಭದಲ್ಲಿ ಶಿವಾನಿಗೂ ಕೂಡ ಏನು ಮಾಡಬೇಕೆಂದು ತೋಚಲಿಲ್ಲ. ಇದೇ ರೀತಿ ಶಿವಾನಿ ತನ್ನ ಜೀವನವನ್ನು ಸಾಗಿಸುತ್ತಾ ಇದ್ದಳು. ಅವಳು ಅಲ್ಲಿ ಇಡೀ ದಿನ ಮನೆ ಕೆಲಸ ಮಾಡಬೇಕಾಗಿತ್ತು. ಊಟವನ್ನು ಕೂಡ ಎಲ್ಲ ಮನೆಯ ಜನರು ಮಾಡಿ ಮುಗಿಸಿದ ಮೇಲೆ ಅಳಿದುಳಿದ ಊಟವನ್ನು ಮಾಡಬೇಕಾಗಿತ್ತು. ಇದೆಲ್ಲವನ್ನು ನೋಡಿ ಶಿವಾನಿ ತುಂಬಾ ಚಿಂತೆಗೀಡಾದಳು. ಅವಳೀಗ ಆ ಮನೆಯಲ್ಲಿ ಇದ್ದು ಒಂದು ವರ್ಷವಾಗತೊಡಗಿತ್ತು. ಅವಳಿಗೆ ಪದೇ ಪದೇ ತನ್ನ ತಂದೆಯ ಆ ಮಾತುಗಳೇ ನೆನಪಾಗುತ್ತಿದ್ದವು. ಅವಳಿಗೀಗ ಈ ಮನೆಯಲ್ಲಿ ಇರುವುದು ತುಂಬಾ ಕಷ್ಟವಾಯಿತು. ಅವಳ ತಂದೆ ಯಾವಾಗಲೂ ಹೇಳುತ್ತಿದ್ದರು, ಮಗಳೇ ನೀನು ಓದುವುದರಲ್ಲಿ ತುಂಬಾ ಚೂಟಿಯಾಗಿದ್ದೀಯ, ಮುಂದೆ ನೀನು ದೊಡ್ಡ ಆಫೀಸರ್ ಆಗುತ್ತೀಯ ಎಂಬ ತನ್ನ ತಂದೆಯ ಮಾತುಗಳು ಅವಳ ಕಿವಿಯಲ್ಲಿ ಈಗಲೂ ಗುಯ್ಗುಡುತ್ತಿದ್ದವು. ಅವಳಿಗೀಗ ಆ ಮನೆಯಲ್ಲಿ ಇರುವುದು ಇಷ್ಟವಿರಲಿಲ್ಲ. ಅವಳ ತಲೆಯಲ್ಲಿ ಈಗ ಆಫೀಸರ್ ಆಗಬೇಕೆಂಬ ಹಠ ಹೆಮ್ಮರವಾಗಿ ಬೆಳೆದಿತ್ತು. ಇದೇ ಕಾರಣಕ್ಕಾಗಿ ಶಿವಾನಿ ಮನೆಯಿಂದ ಓಡಿ ಹೋಗುವ ಮಹತ್ವದ ನಿರ್ಧಾರ ಮಾಡಿದಳು. ಒಂದು ದಿನ ಅವಳ ಚಿಕ್ಕಮ್ಮ ಮತ್ತು ಮನೆಯವರು ಯಾವುದೋ ಮದುವೆಗೆ ಹೋಗಿದ್ದಾಗ ಅವರು ಶಿವಾನಿಯನ್ನು ಒಬ್ಬಂಟಿಯಾಗಿ ಮನೆಯಲ್ಲಿ ಬಿಟ್ಟು ಹೋಗಿದ್ದರು. ಅಂದು ಶಿವಾನಿ ಮನೆಯಲ್ಲಿ ಒಬ್ಬಂಟಿಯಾಗಿದ್ದಳು ಮತ್ತು ಯೋಚಿಸುತ್ತಾ ಅಂದುಕೊಂಡಳು, ಇಂತಹ ಅವಕಾಶ ತನಗೆ ಮತ್ತೆಂದೂ ಸಿಗದು ಎಂದು ಯೋಚಿಸುತ್ತಲೇ ಅವಳು ತನ್ನ ಎಲ್ಲಾ ಸಾಮಾನುಗಳನ್ನು ಪ್ಯಾಕ್ ಮಾಡಿಕೊಂಡಳು. ಪ್ಯಾಕ್ ಮಾಡಿದ ನಂತರ ಯಾರಿಗೂ ತಿಳಿಯದ ಹಾಗೆ ಮನೆಯಿಂದ ಹೊರಟು ಬಂದಳು. ನಡೆದುಕೊಂಡೇ ರೈಲ್ವೆ ಸ್ಟೇಷನ್ಗೆ ಸಾಗಿ ಬಂದಳು ಮತ್ತು ಟ್ರೈನ್ನಲ್ಲಿ ಬಂದು ಕುಳಿತುಕೊಂಡಳು. ಈಗ ಅವಳಿಗೆ ತಾನು ಎಲ್ಲಿಗೆ ಹೋಗಬೇಕು ಎಂಬುದು ಕೂಡ ಗೊತ್ತಿರಲಿಲ್ಲ. ಅವಳಿಗಂತೂ ಆ ಮನೆಯನ್ನು ಬಿಟ್ಟು ಬರಬೇಕಿತ್ತು ಅಷ್ಟೇ. ಅಲ್ಲಿ ಅವಳ ಮೇಲೆ ತುಂಬಾ ದೌರ್ಜನ್ಯ ನಡೆಯುತ್ತಿತ್ತು. ನಾನು ಈ ಊರನ್ನು ಬಿಟ್ಟು ಬೇರೆ ಎಲ್ಲಾದರೂ ಹೋಗಿ ಉಳಿಯುತ್ತೇನೆ, ಆದರೆ ಈ ಮನೆಯಲ್ಲಿ ಮಾತ್ರ ಇರಲಾರೆ ಎಂದು ತೀರ್ಮಾನಿಸಿದಳು. ಅದು ರಾತ್ರಿಯ ಸಮಯವಾಗಿತ್ತು. ಟ್ರೈನ್ ಕೂಡ ಅಷ್ಟೊಂದು ರಶ್ ಇರಲಿಲ್ಲ. ಪಕ್ಕದಲ್ಲಿ ಕುಳಿತ ಹುಡುಗನೊಬ್ಬನು ಇವಳನ್ನೇ ತಿನ್ನುವ ಹಾಗೆ ಗುರಾಯಿಸುತ್ತಿದ್ದನು. ಶಿವಾನಿಗೆ ಇದು ಇರಿಸು ಮುರುಸಾದರೂ ಅವಳಾದರೂ ಏನು ಮಾಡಲು ಸಾಧ್ಯ? ಸದ್ಯಕ್ಕೆ ಅವಳು ಮನೆ ಬಿಟ್ಟು ಬಂದು ಟ್ರೈನ್ನಲ್ಲಿ ಕುಳಿತುಕೊಂಡಿದ್ದಳು. ನಂತರ ಆ ಪಕ್ಕದಲ್ಲಿರುವ ಹುಡುಗ ತನ್ನ ಫೋನನ್ನು ತೆಗೆದು ತನ್ನ ಗೆಳೆಯರಿಗೆ ಕಾಲ್ ಮಾಡಿ ಅವರೊಂದಿಗೆ ಏನೇನೋ ಮಾತನಾಡತೊಡಗಿದನು. ಶಿವಾನಿ ಕೂಡ ಅವನ ಮಾತನ್ನು ಕೇಳಿಸಿಕೊಂಡು ಗಾಬರಿಗೊಂಡಳು. ಮುಂದಿನ ಸ್ಟೇಷನ್ ಬರುತ್ತಿದ್ದಂತೆ ಶಿವಾನಿ ಮತ್ತು ಆ ಹುಡುಗ ಕುಳಿತುಕೊಂಡಿದ್ದ ಬೋಗಿಯೊಳಗೆ ಮೂರು ಜನ ಹುಡುಗರು ಪ್ರವೇಶ ಮಾಡಿದರು ಮತ್ತು ತಕ್ಷಣ ಅವರು ಆ ಹುಡುಗನ ಬಳಿ ಬಂದರು. ಆಗ ಹುಡುಗ ಶಿವಾನಿಯ ಕಡೆ ಸನ್ನೆ ಮಾಡಿದಾಗ ಅವರೆಲ್ಲರೂ ಶಿವಾನಿಯನ್ನೇ ನೋಡತೊಡಗಿದರು. ತಕ್ಷಣ ಮುಂದೆ ನಡೆಯಲಿರುವ ಅನಾಹುತವನ್ನು ಮನಗೊಂಡ ಶಿವಾನಿ ಗಾಬರಿಗೊಂಡು ತನ್ನ ಸಹಾಯಕ್ಕೆ ಯಾರಾದರೂ ಬರಬಹುದು ಎಂದು ಅದೇ ಸ್ಟೇಷನ್ನಲ್ಲಿ ಇಳಿದುಕೊಂಡಳು.
ಆ ಹುಡುಗರು ಕೂಡ ಅವಳ ಹಿಂದೆ ಟ್ರೈನ್ನಿಂದ ಇಳಿದು ಅವಳನ್ನು ಫಾಲೋ ಮಾಡಿದರು. ಶಿವಾನಿ ತನ್ನ ಸಾಮಾನುಗಳನ್ನು ತೆಗೆದುಕೊಂಡು ಈಗ ಓಡಲು ಶುರು ಮಾಡಿದಳು. ಹಾಗೋ ಹೀಗೋ ಮಾಡಿ ಅಲ್ಲಿ ಇಲ್ಲಿ ಅಡಗಿಕೊಳ್ಳುತ್ತಾ ಒಂದು ಮಸೀದಿಯ ಬಳಿ ಬಂದು ತಲುಪಿದಳು. ಅಷ್ಟರಲ್ಲಿ ಬೆಳಗಾಗುವುದರಲ್ಲಿತ್ತು. ಬೆಳಗಿನ ಜಾವ ನಾಲ್ಕು ಗಂಟೆ ಸಮಯವಾಗಿತ್ತು. ಅದೇ ಸಮಯದಲ್ಲಿ ಮೌಲ್ವಿ ಸಾಹೇಬರು ನಮಾಜ್ ಮಾಡಲು ಆ ಮಸೀದಿಯ ಒಳಗೆ ಹೋಗುತ್ತಿದ್ದರು. ಆಗ ಶಿವಾನಿ ಮಸೀದಿ ಒಳಗೆ ಹೋಗುತ್ತಿರುವ ಮೌಲ್ವಿ ಸಾಹೇಬರನ್ನು ನೋಡಿ ಬಾಬಾ ಎಂದು ಜೋರಾಗಿ ಕೂಗಿ ಕರೆದಳು. ಈ ಧ್ವನಿಯನ್ನು ಆ ಹುಡುಗರು ಕೇಳಿಸಿಕೊಳ್ಳುತ್ತಿದ್ದಂತೆ ಅಷ್ಟರಲ್ಲಿ ಮೌಲ್ವಿ ಸಾಹೇಬರು ಕೂಡ ಶಿವಾನಿಯನ್ನು ಮಸೀದಿಯ ಒಳಗಡೆ ಕರೆಯುತ್ತಾರೆ ಮತ್ತು ಅವಳಲ್ಲಿ ಕೇಳುತ್ತಾರೆ, ಮಗಳೇ, ನೀನು ಯಾರು? ಈ ಸರಿ ರಾತ್ರಿಯಲ್ಲಿ ಇಲ್ಲೇನು ಮಾಡುತ್ತಿದ್ದೀಯಾ? ಇಷ್ಟೊಂದು ಬೆಳಿಗ್ಗೆ ಏಕೆ ಇಲ್ಲಿಗೆ ಬಂದಿದ್ದೀಯಾ? ಆಗ ಶಿವಾನಿ ಅಳುತ್ತಾ ನಡೆದ ಎಲ್ಲ ವಿಷಯವನ್ನು ಹೇಳಿದಳು. ನಾನು ಟ್ರೈನ್ನಲ್ಲಿ ಹೊರಟಿದ್ದೆ. ಈ ನಾಲ್ಕು ಜನ ಹುಡುಗರು ನನ್ನ ಬೆನ್ನ ಹಿಂದೆ ಬಿದ್ದರು. ನಾನು ಅವರಿಂದ ತಪ್ಪಿಸಿಕೊಂಡು ಇಲ್ಲಿಯವರೆಗೆ ಬಂದೆ. ಪ್ಲೀಸ್ ನನ್ನನ್ನು ಅವರಿಂದ ರಕ್ಷಿಸಿ. ಅವರು ಮಸೀದಿಯ ಹೊರಗಡೆ ಕಾಯುತ್ತಿದ್ದಾರೆ ಎಂದಾಗ ಮೌಲ್ವಿಯವರು ಮಸೀದಿಯ ಹೊರಗಡೆ ಬಂದರು ಮತ್ತು ಆ ಹುಡುಗರಿಗೆ ಗದರುತ್ತಾರೆ, ನೀವು ಮನುಷ್ಯರೋ ಮೃಗಗಳೋ? ಈ ಸರಿ ರಾತ್ರಿಯಲ್ಲಿ ಒಬ್ಬಂಟಿ ಹೆಣ್ಣನ್ನು ಅಟ್ಟಿಸಿಕೊಂಡು ಬಂದಿದ್ದೀರಲ್ಲ, ನಿಮಗೆ ನಾಚಿಕೆಯಾಗಬೇಕು. ಹೋಗಿ, ನಿಮ್ಮ ಮನೆಯಲ್ಲೂ ಕೂಡ ಅಮ್ಮ ಅಕ್ಕ ತಂಗಿಯರಿದ್ದಾರೆ ಎನ್ನುತ್ತಾ ಅವರನ್ನು ಮರಳಿ ಕಳಿಸಿದರು. ಆ ಹುಡುಗರು ಕೂಡ ಈಗ ಹೆಚ್ಚು ವಿರೋಧ ಮಾಡಲಿಲ್ಲ. ಏಕೆಂದರೆ ಮಸೀದಿ ಒಳಗೆ ಇನ್ನೂ ಹಲವು ಜನರು ಇರಬಹುದು ಎಂದು ಹೆದರಿ ಅಲ್ಲಿಂದ ಹೊರಟು ಹೋದರು. ಮೌಲ್ವಿಯವರು ಇದಾದ ಮೇಲೆ ಶಿವಾನಿಗೆ ಕುಳಿತುಕೊಳ್ಳಲು ಹೇಳಿ ಎಲ್ಲ ವಿಷಯದ ಬಗ್ಗೆ ವಿಚಾರಿಸಿದರು. ಮಗಳೇ, ಯಾರು ನೀನು? ಎಲ್ಲಿಂದ ಬಂದಿದ್ದೀಯಾ? ನಿನ್ನ ಊರು ಯಾವುದು? ನೀನು ಎಲ್ಲಿಗೆ ಹೋಗಬೇಕು ಎಂದೆಲ್ಲ ವಿಚಾರಿಸಿದರು. ಇದಾದ ಮೇಲೆ ಶಿವಾನಿ ತನ್ನ ಎಲ್ಲ ಕಥೆಯನ್ನು ಮೌಲ್ವಿ ಸಾಹೇಬರಲ್ಲಿ ಹೇಳಿದಳು. ನಾನು ಮತ್ತು ನನ್ನ ತಂದೆ ಇಬ್ಬರು ನಮ್ಮ ಹಳ್ಳಿಯಲ್ಲಿ ತುಂಬಾ ಖುಷಿಯಿಂದ ವಾಸವಾಗಿದ್ದೆವು. ಆದರೆ ಆಕಸ್ಮಿಕವಾಗಿ ನನ್ನ ತಂದೆಯ ಸಾವಾಯಿತು. ಇದಾದ ಮೇಲೆ ನಾನು ನನ್ನ ಚಿಕ್ಕಮ್ಮನ ಮನೆಯಲ್ಲಿ ಇರತೊಡಗಿದೆ. ಆದರೆ ನನ್ನ ಚಿಕ್ಕಮ್ಮ ನಮ್ಮ ಮನೆಯನ್ನು ಮಾರಾಟ ಮಾಡಿ ನನಗೆ ಓದಲು ಕೂಡ ಅವಕಾಶ ನೀಡದೆ ಕೇವಲ ತನ್ನ ಮನೆಯ ಕೆಲಸವನ್ನು ಮಾಡಿಸತೊಡಗಿದಳು. ನನಗೆ ಓದುವುದು ಎಂದರೆ ತುಂಬಾ ಇಷ್ಟ. ನಾನು ಓದಬೇಕೆಂದು ಎಷ್ಟೇ ಬೇಡಿಕೊಂಡರೂ ನನ್ನ ಚಿಕ್ಕಮ್ಮ ಅದಕ್ಕೆ ಒಪ್ಪಿಕೊಳ್ಳಲಿಲ್ಲ. ನಾನು ಓದಿ ದೊಡ್ಡ ಆಫೀಸರ್ ಆಗಬೇಕೆಂದುಕೊಂಡಿದ್ದೇನೆ. ನಾನು ಓದುವುದಕ್ಕಾಗಿಯೇ ಚಿಕ್ಕಮ್ಮನ ಮನೆ ಬಿಟ್ಟು ಓಡಿ ಬಂದಿದ್ದೇನೆ. ನಾನು ಓಡಿ ಬಂದು ಟ್ರೈನ್ನಲ್ಲಿ ಹತ್ತಿ ಕುಳಿತುಕೊಂಡಿದ್ದೆ. ಅಲ್ಲಿಂದ ಈ ಹುಡುಗರು ನನ್ನ ಬೆನ್ನ ಹಿಂದೆ ಬಿದ್ದರು. ಅವರಿಂದ ನಾನು ತಪ್ಪಿಸಿಕೊಳ್ಳಲು ಇಲ್ಲಿಗೆ ಓಡಿ ಬಂದೆ. ಇಷ್ಟು ಹೇಳುವಾಗ ಅವಳ ಕಣ್ಣಲ್ಲಿ ಕಣ್ಣೀರು ಬಂದಿತ್ತು ಮತ್ತು ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಇದಾದ ಮೇಲೆ ಮೌಲ್ವಿ ಸಾಹೇಬರು ಅವಳಿಗೆ ಸಮಾಧಾನ ಮಾಡಿ ಆಸರೆ ನೀಡಿದರು ಮತ್ತು ಹೇಳಿದರು, ಮಗಳೇ, ಯಾರಿಗೆ ತನ್ನವರೆನ್ನುವವರು ಯಾರೂ ಇರುವುದಿಲ್ಲವೋ ಅವರಿಗೆ ಮೇಲಿರುವ ಭಗವಂತ ಜೊತೆಯಾಗಿರುತ್ತಾನೆ. ಹೇಗಿದ್ದರೂ ನೀನು ಚಿಂತೆ ಮಾಡಬೇಡ. ನೀನೀಗ ಏನು ಮಾಡಬೇಕೆಂದಿದ್ದೀಯಾ ಅಷ್ಟೇ ಹೇಳು ಎಂದಾಗ ಶಿವಾನಿ ಹೇಳಿದಳು, ಬಾಬಾ, ನಾನು ಚೆನ್ನಾಗಿ ಓದಿ ಒಂದು ದೊಡ್ಡ ಸರ್ಕಾರಿ ಹುದ್ದೆಯನ್ನು ಅಲಂಕರಿಸಬೇಕು ಎಂದಾಗ ಮೌಲ್ವಿಯವರು ಹೇಳಿದರು, ಅದಕ್ಕಾಗಿ ನೀನು ಎಲ್ಲಿಗೆ ಹೋಗಬೇಕೆಂದುಕೊಂಡಿದ್ದೀಯಾ? ಆಗ ಶಿವಾನಿ ಹೇಳಿದಳು, ಬಾಬಾ, ನಾನು ಇಲ್ಲಿಯವರೆಗೆ ಎಲ್ಲಿಗೆ ಹೋಗಬೇಕು, ಏನು ಮಾಡಬೇಕು ಎಂದು ಏನನ್ನೂ ಕೂಡ ಯೋಚನೆ ಮಾಡಿಲ್ಲ.
ಆದರೆ ನಾನಂತೂ ಓದಬೇಕೆಂದು ನಿರ್ಧಾರ ಮಾಡಿಕೊಂಡಿದ್ದೇನೆ ಎಂದಾಗ ಮೌಲ್ವಿ ಸಾಹೇಬರು ಹೇಳಿದರು, ಮಗಳೇ, ನೀನು ಈಗ ಚಿಕ್ಕ ಹುಡುಗಿಯಲ್ಲ, ಬದಲಾಗಿ ತರುಣಿಯಾಗಿದ್ದೀಯ. ಇಂದು ನಡೆದ ಹಾಗೆ ಮುಂದೆಯೂ ಇದೇ ರೀತಿ ಪದೇ ಪದೇ ನಡೆಯಬಹುದು. ಹಾಗಾಗಿ ನಿನಗೆ ಒಂದು ಮನೆಯ ಆಸರೆಯ ಅವಶ್ಯಕತೆ ಇದೆ. ನೀನು ಒಂದು ಕೆಲಸ ಮಾಡಬಹುದು. ನಿನ್ನ ಓದು ಮುಗಿಯುವವರೆಗೂ ನೀನು ನನ್ನ ಜೊತೆ ಇರಬಹುದು. ಅನಂತರ ಮುಂದೆ ಇನ್ನೂ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ನೀನು ದೊಡ್ಡ ಪಟ್ಟಣಕ್ಕೆ ಹೊರಟು ಹೋಗಬಹುದು. ಅಲ್ಲಿಯೇ ನೀನು ನನ್ನ ನಿನ್ನ ವಿದ್ಯಾಭ್ಯಾಸವನ್ನು ಮುಂದುವರಿಸಬಹುದು. ಮೌಲ್ವಿ ಸಾಹೇಬರ ಮಾತುಗಳನ್ನು ಕೇಳಿ ಶಿವಾನಿ ಖುಷಿಯಿಂದ ಅವರ ಮನೆಯಲ್ಲಿ ಉಳಿಯಲು ಒಪ್ಪಿಕೊಂಡಳು. ಮೌಲ್ವಿ ಸಾಹೇಬರಿಗೆ ಈಗ ಐವತ್ತೈದು ವರ್ಷ ವಯಸ್ಸಾಗಿತ್ತು. ಅವರು ಶಿವಾನಿಯನ್ನು ತುಂಬಾ ಚೆನ್ನಾಗಿ ನೋಡಿಕೊಂಡರು. ಒಳ್ಳೆಯ ಕಾಲೇಜಿನಲ್ಲಿ ಅವಳಿಗೆ ಅಡ್ಮಿಷನ್ ಕೂಡ ಮಾಡಿಸಿದರು. ಅಲ್ಲಿಂದ ಅವಳ ವಿದ್ಯಾಭ್ಯಾಸವನ್ನು ಮುಂದುವರಿಸಲು ಸಹಾಯ ಮಾಡಿದರು. ಮೌಲ್ವಿ ಸಾಹೇಬರ ಪರಿವಾರದಲ್ಲಿ ಬೇರೆ ಯಾರೂ ಇರಲಿಲ್ಲ. ಅವರು ಒಬ್ಬಂಟಿಯಾಗಿದ್ದರು. ಒಂದು ಚಿಕ್ಕ ಮನೆ ಇತ್ತು. ಅದರಲ್ಲೇ ಅವರು ತಮ್ಮ ಜೀವನವನ್ನು ಸಾಗಿಸುತ್ತಿದ್ದರು. ಕ್ರಮೇಣ ಎರಡು ವರ್ಷ ಕಳೆಯಿತು. ಶಿವಾನಿ ತನ್ನ ಪಿ ಯು ಸಿ ಪಾಸ್ ಮಾಡಿದಳು. ಶಿವಾನಿಯು ಹನ್ನೆರಡನೇ ತರಗತಿಯ ರಿಸಲ್ಟ್ ಬಂದಾಗ ಇಡೀ ಹಳ್ಳಿಯ ಜನರು ತುಂಬಾ ಖುಷಿಯಾದರು. ಏಕೆಂದರೆ ಶಿವಾನಿಯು ಒಳ್ಳೆಯ ರ್ಯಾಂಕ್ನಲ್ಲಿ ಪಾಸಾಗಿದ್ದಳು. ಶಿವಾನಿಗೂ ಕೂಡ ಇದರಿಂದ ಖುಷಿಯಾಯಿತು. ಅವಳು ತನ್ನ ಖುಷಿಯನ್ನು ಮೌಲ್ವಿ ಸಾಹೇಬರಲ್ಲಿ ಹಂಚಿಕೊಂಡಳು ಮತ್ತು ಹೇಳಿದಳು, ಅಬ್ಬು, ನಾನು ಹನ್ನೆರಡನೇ ತರಗತಿಯಲ್ಲಿ ಒಳ್ಳೆಯ ಅಂಕವನ್ನು ತೆಗೆದುಕೊಂಡು ರ್ಯಾಂಕ್ನಲ್ಲಿ ಪಾಸಾಗಿದ್ದೇನೆ. ಇದೆಲ್ಲ ಗೌರವ ನಿಮಗೆ ಸಲ್ಲಬೇಕು. ನಿಮ್ಮಿಂದಾಗಿ ಇದೆಲ್ಲ ಸಾಧ್ಯವಾಯಿತು. ನೀವು ನನ್ನನ್ನು ಮನೆಯಲ್ಲಿಟ್ಟುಕೊಂಡು ಓದಿಸದಿದ್ದರೆ ನಾನು ಏನು ಮಾಡಲು ಸಾಧ್ಯವಿರಲಿಲ್ಲ. ಇಲ್ಲಿಯವರೆಗೆ ನಾನು ಎಲ್ಲಿ ಇರುತ್ತಿದ್ದೇನೋ ಗೊತ್ತಿಲ್ಲ ಎಂದು ಅವರನ್ನು ಅಪ್ಪಿಕೊಳ್ಳುತ್ತಾಳೆ. ಆಗ ಮೌಲ್ವಿಯವರು ಕೇಳುತ್ತಾಳೆ, ಮಗಳೇ, ಮುಂದೇನು ಮಾಡಬೇಕೆಂದುಕೊಂಡಿದ್ದೀಯಾ? ಆಗ ಅವಳು ಹೇಳುತ್ತಾಳೆ, ಅಪ್ಪ, ನಾನು ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಸಿಟಿಗೆ ಹೋಗಬೇಕು ಎಂದಾಗ ಮೌಲ್ವಿ ಸಾಹೇಬರು ಅವಳು ಸಿಟಿಗೆ ಹೋಗಲು ಎಲ್ಲ ವ್ಯವಸ್ಥೆಯನ್ನು ಮಾಡುತ್ತಾರೆ. ಅಲ್ಪ ಸ್ವಲ್ಪ ಹಣವನ್ನು ಕೂಡ ನೀಡುತ್ತಾರೆ ಮತ್ತು ಹೇಳುತ್ತಾರೆ, ಮಗಳೇ, ಇನ್ನೂ ಹಣ ಬೇಕೆಂದರೆ ಹೇಳು, ನಿನಗೆ ಹಣ ಕಳುಹಿಸಿಕೊಡುತ್ತೇನೆ ಎಂದಾಗ ಅವರಿಂದ ಬೀಳ್ಕೊಂಡು ಶಿವಾನಿ ದೊಡ್ಡ ಪಟ್ಟಣಕ್ಕೆ ಬಂದು ತಲುಪಿದಳು. ಈ ಪಟ್ಟಣದಲ್ಲಿ ಅವಳು ತನ್ನ ಡಿಗ್ರಿಯನ್ನು ಕಂಪ್ಲೀಟ್ ಮಾಡುವವಳಿದ್ದಳು. ಆದರೆ ಈಗ ಶಿವಾನಿ ಮೌಲ್ವಿ ಸಾಹೇಬರ ಮೇಲೆ ಭಾರವಾಗಿರಲು ಇಷ್ಟಪಡಲಿಲ್ಲ. ಏಕೆಂದರೆ ಮೊದಲೇ ಅವರು ತಮ್ಮ ಒಂದು ಹೊತ್ತಿನ ಊಟಕ್ಕೂ ಕೂಡ ಪರದಾಡುತ್ತಿದ್ದರು. ಆದರೂ ಅವರು ಶಿವಾನಿಯ ಕಷ್ಟದ ಪರಿಸ್ಥಿತಿಯನ್ನು ನೋಡಿ ತಮ್ಮ ಬಳಿ ಹಣವಿಲ್ಲದಿದ್ದರೂ ಹೇಗಾದರೂ ಮಾಡಿ ಅವಳ ಕಲಿಕೆಗೆ ಸಹಾಯ ಮಾಡಿದ್ದರು. ಮೇಲಿಂದ ಅವರಿಗೆ ತುಂಬಾ ವಯಸ್ಸು ಕೂಡ ಆಗಿತ್ತು. ಇದನ್ನು ಅರಿತ ಶಿವಾನಿಯು ಸ್ವತಃ ತಾನು ಮೌಲ್ವಿಯವರಿಗೆ ಇನ್ನು ಮುಂದೆ ಭಾರವಾಗಬಾರದು. ತಾನೇ ಯಾವುದಾದರೂ ಒಂದು ಕೆಲಸವನ್ನು ಈ ಪಟ್ಟಣದಲ್ಲಿ ಹುಡುಕಿ ತನ್ನ ಓದಿನ ಮತ್ತು ಎಲ್ಲ ಖರ್ಚು ವೆಚ್ಚಗಳನ್ನು ತಾನೇ ಭರಿಸಬೇಕು ಎಂದು ನಿರ್ಧಾರಕ್ಕೆ ಬಂದಳು. ಹೀಗೆ ಅವಳು ಕೆಲಸ ಹುಡುಕುತ್ತಾ ಒಬ್ಬ ಶ್ರೀಮಂತ ವಯಸ್ಸಾದ ವ್ಯಕ್ತಿಯ ಹೋಟೆಲ್ಗೆ ಬರುತ್ತಾಳೆ. ಅಲ್ಲಿಗೆ ಬಂದು ಮಾಲೀಕರಲ್ಲಿ ತನಗೆ ಕೆಲಸ ನೀಡುವಂತೆ ರಿಕ್ವೆಸ್ಟ್ ಮಾಡಿಕೊಂಡಳು. ಆದರೆ ಮಾಲೀಕರು ಹೇಳಿದರು, ಮಗಳೇ, ನೀನು ನಮ್ಮ ಹೋಟೆಲ್ನಲ್ಲಿ ಏನು ಕೆಲಸ ಮಾಡುತ್ತೀಯಾ? ಇಲ್ಲಿರುವವರೆಲ್ಲರಿಗೂ ತುಂಬ ಎಕ್ಸ್ಪೀರಿಯನ್ಸ್ ಇದೆ ಎಂದಾಗ ಶಿವಾನಿ ಹೇಳಿದಳು, ನಾನು ಓದಿದ್ದೇನೆ. ನೀವು ಯಾವ ಕೆಲಸ ನೀಡುತ್ತೀರೋ ಆ ಕೆಲಸವನ್ನು ನಾನು ಮಾಡುತ್ತೇನೆ. ಯಾವುದೇ ಕೆಲಸವಾದರೂ ನಾನು ಮಾಡುತ್ತೇನೆ. ಆದರೆ ನನಗೆ ಓದಲು ಸ್ವಲ್ಪ ಸಮಯಾವಕಾಶ ಬೇಕು. ಅನಂತರ ಹೋಟೆಲ್ ಮಾಲೀಕರು ಅಚ್ಚರಿಗೊಂಡು ಶಿವಾನಿಯಲ್ಲಿ ಕೇಳುತ್ತಾರೆ, ಮಗಳೇ, ನೀನು ಯಾರು? ಎಲ್ಲಿಂದ ಬಂದಿದ್ದೀಯಾ? ನಿನ್ನ ಅಪ್ಪ ಅಮ್ಮ ಯಾರು? ನಿನ್ನ ಮನೆ ಎಲ್ಲಿದೆ? ಯಾವ ಕಾರಣಕ್ಕಾಗಿ ನೀನು ಕೆಲಸ ಮಾಡಬೇಕು? ನಿನ್ನ ಪರಿವಾರ ನಿನ್ನ ಜೊತೆ ಇಲ್ಲವೇ ಎಂದೆಲ್ಲ ಪ್ರಶ್ನೆಗಳ ಸುರಿಮಳೆಗೈದರು. ಆಗ ಶಿವಾನಿ ಅಳುತ್ತಾ ತನ್ನ ಕಥೆಯನ್ನು ಹೋಟೆಲ್ ಮಾಲೀಕರಿಗೆ ಹೇಳಿದಳು. ಹೋಟೆಲ್ ಮಾಲೀಕರು ಕೂಡ ಶಿವಾನಿಯ ಕಥೆಯನ್ನು ಕೇಳಿ ತುಂಬಾ ಭಾವುಕರಾದರು. ಶಿವಾನಿಗೆ ಅವರು ಧೈರ್ಯ ತುಂಬುತ್ತಾ ಹೇಳಿದರು, ಆಯ್ತು ಮಗಳೇ, ಏನೂ ತೊಂದರೆ ಇಲ್ಲ. ನೀನು ಓದಬೇಕೆಂದುಕೊಂಡರೆ ಇಲ್ಲೇ ಇದ್ದು ಕೆಲಸ ಮಾಡುತ್ತಾ ಅಭ್ಯಾಸ ಮಾಡಬಹುದು. ನಿನ್ನ ವಿದ್ಯಾಭ್ಯಾಸಕ್ಕಾಗಿ ಏನೆಲ್ಲ ಸಹಾಯ ಬೇಕೋ ನಾನು ಅದನ್ನೆಲ್ಲ ಮಾಡಲು ತಯಾರಿದ್ದೇನೆ. ನೀನು ಹೇಗೆ ಕೆಲಸ ಮಾಡುತ್ತೀಯೋ ಹಾಗೆ ನಿನಗಿಷ್ಟವಾದ ಸಮಯದಲ್ಲಿ ಈ ಹೋಟೆಲ್ನಲ್ಲಿ ಕೆಲಸ ಮಾಡಬಹುದು. ಇದರರ್ಥ ಈಗ ಹೋಟೆಲ್ ಮಾಲೀಕರು ಕೂಡ ಶಿವಾನಿಯ ಕಥೆಯನ್ನು ಕೇಳಿ ಅವಳನ್ನು ಓದಿಸಬೇಕೆಂದು ಅಂದುಕೊಂಡರು. ಇದಕ್ಕೆ ಪ್ರಮುಖ ಕಾರಣವೆಂದರೆ ಹೋಟೆಲ್ ಮಾಲೀಕರಿಗೂ ಕೂಡ ಒಬ್ಬಳು ಮಗಳಿದ್ದಳು. ಅವರು ಅವಳನ್ನು ಓದಿಸಲು ತುಂಬಾ ಕಷ್ಟಪಟ್ಟಿದ್ದರು. ಆದರೆ ಅವಳು ಸರಿಯಾಗಿ ಪಿ ಯು ಸಿ ಕೂಡ ಪಾಸ್ ಮಾಡಿರಲಿಲ್ಲ. ಮನೆಯಲ್ಲಿ ಹಾಗೇ ಕುಳಿತುಕೊಂಡು ಕಾಲಹರಣ ಮಾಡುತ್ತಿದ್ದಳು. ಆಗ ಹೋಟೆಲ್ ಮಾಲೀಕರು ಶಿವಾನಿಯಲ್ಲಿ ತಮ್ಮ ಮಗಳನ್ನು ಕಂಡರು ಮತ್ತು ಹೇಳಿದರು, ಮಗಳೇ, ನೀನು ಚೆನ್ನಾಗಿ ಓದಿ ದೊಡ್ಡ ಆಫೀಸರ್ ಆದರೆ ನನ್ನ ಜೀವನ ಧನ್ಯ ಎಂದು ನಾನು ತಿಳಿದುಕೊಳ್ಳುತ್ತೇನೆ ಎಂದು ಹೋಟೆಲ್ ಮಾಲೀಕರು ಶಿವಾನಿಯ ಓದಿನ ಎಲ್ಲ ಖರ್ಚು ವೆಚ್ಚವನ್ನು ಸ್ವತಃ ತಾವೇ ನೋಡಿಕೊಂಡರು. ಶಿವಾನಿಗೆ ತುಂಬಾ ಖುಷಿಯಾಯಿತು. ಅವಳು ಹೋಟೆಲ್ ಮಾಲೀಕರ ಕಾಲಿಗೆ ಬಿದ್ದು ನಮಸ್ಕರಿಸಿ ಧನ್ಯವಾದ ಹೇಳಿದಳು. ಇದರ ಜೊತೆಗೆ ಶಿವಾನಿಯು ಹೋಟೆಲ್ನಲ್ಲಿ ಕೆಲಸ ಮಾಡಲು ಕೂಡ ಶುರು ಮಾಡಿದಳು. ಹೀಗೆ ವರ್ಷಗಳು ಉರುಳಿದವು. ಶಿವಾನಿ ತುಂಬಾ ಶ್ರದ್ಧೆಯಿಂದ ಓದುವುದರ ಜೊತೆಗೆ ಹೋಟೆಲ್ನ ಕೆಲಸವನ್ನು ಕೂಡ ತುಂಬಾ ಅಚ್ಚುಕಟ್ಟಾಗಿ ಮಾಡತೊಡಗಿದಳು. ನೋಡು ನೋಡುತ್ತಿದ್ದಂತೆ ಅವಳ ಗ್ರ್ಯಾಜುಯೇಷನ್ ಕೂಡ ಕಂಪ್ಲೀಟ್ ಆಯಿತು. ಆಗ ಶಿವಾನಿ ಹೋಟೆಲ್ ಮಾಲೀಕರಲ್ಲಿ ವಿನಂತಿ ಮಾಡಿಕೊಂಡಳು, ಈಗ ನನ್ನ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ದೆಹಲಿಗೆ ಹೋಗಬೇಕು ಎಂದು ಹೇಳಿದಾಗ ಹೋಟೆಲ್ ಮಾಲೀಕರು ಅವಳನ್ನು ಖುಷಿ ಖುಷಿಯಿಂದ ದೆಹಲಿಗೆ ಕಳುಹಿಸಿಕೊಟ್ಟರು. ಅವಳ ಎಲ್ಲ ಖರ್ಚು ವೆಚ್ಚದ ಜವಾಬ್ದಾರಿಯನ್ನು ಕೂಡ ತೆಗೆದುಕೊಂಡರು. ಹೋಟೆಲ್ ಮಾಲೀಕರೇ ಸ್ವತಃ ದೆಹಲಿಗೆ ಹೋಗಿ ಒಂದು I A S coaching ಸೆಂಟರ್ನಲ್ಲಿ ಅಡ್ಮಿಷನ್ ಮಾಡಿಸಿ ಅವಳ ಉಳಿಯುವ ಹಾಗೂ ಊಟ ತಿಂಡಿಯ ವ್ಯವಸ್ಥೆಯನ್ನು ಕೂಡ ಮಾಡಿಸಿದರು. ಶಿವಾನಿಯು ಈಗ ಯಾವುದೇ ಚಿಂತೆ ಇಲ್ಲದೆ ಮುಕ್ತ ಮನಸ್ಸಿನಿಂದ ತನ್ನ ಕೋಚಿಂಗ್ಗೆ ಹೋಗತೊಡಗಿದಳು. ತುಂಬಾ ಆಸಕ್ತಿಯಿಂದ ಮತ್ತು ಗಂಭೀರವಾಗಿ ಎಲ್ಲ ವಿಷಯಗಳನ್ನು ಕಲಿತಳು. ತುಂಬಾ ಕಷ್ಟಪಟ್ಟ ನಂತರ ಅವಳು I A S exam ಬರೆಯುತ್ತಾಳೆ. ಮೊದಲ ಪ್ರಯತ್ನದಲ್ಲೇ ಪಾಸ್ ಮಾಡಿ ಡಿಸ್ಟ್ರಿಕ್ಟ್ ಕಲೆಕ್ಟರ್ ಆಗಿ ಸೆಲೆಕ್ಟ್ ಆಗುತ್ತಾಳೆ. ಕಲೆಕ್ಟರ್ ಆಗಿ ಸೆಲೆಕ್ಟ್ ಆದ ನಂತರ ಮೊಟ್ಟ ಮೊದಲಿಗೆ ಅವಳು ತನ್ನ ತಂದೆಯ ಆಸೆಯನ್ನು ನೆರವೇರಿಸಿದ್ದಕ್ಕೆ ತನ್ನ ದಿವಂಗತ ತಂದೆಗೆ ಧನ್ಯವಾದಗಳನ್ನು ಅರ್ಪಿಸಿದಳು. ಏಕೆಂದರೆ ತಂದೆಯೇ ಅವಳು ಈ ಹೆಜ್ಜೆಯನ್ನು ಇಡಲು ಮೊದಲ ಸ್ಫೂರ್ತಿಯಾಗಿದ್ದರು. ನಂತರ ಶಿವಾನಿ ಹೋಟೆಲ್ ಮಾಲೀಕರ ಆಶೀರ್ವಾದವನ್ನು ಪಡೆದುಕೊಳ್ಳಲು ಹೋಟೆಲ್ ಮಾಲೀಕರ ಬಳಿ ಬಂದಳು. ಹೋಟೆಲ್ ಮಾಲೀಕರು ಇವಳು I A S officer ಆಗಿರುವುದನ್ನು ನೋಡಿ ತುಂಬಾ ಖುಷಿಯಾದರು. ತನ್ನ ಮಗಳಿಗೂ ಬಡ ಹುಡುಗಿಯ ಸಾಧನೆಯ ಬಗ್ಗೆ ಹೇಳಿದರು. ಇದಾದ ಮೇಲೆ ಶಿವಾನಿ ಟ್ರೈನಿಂಗ್ಗೆ ಹೊರಟು ಹೋದಳು. ಟ್ರೈನಿಂಗ್ ಕಂಪ್ಲೀಟ್ ಆದ ನಂತರ ಅವಳಿಗೆ ಒಂದು ಜಾಗಕ್ಕೆ ಪೋಸ್ಟಿಂಗ್ ಆಯಿತು. ಈಗ ಶಿವಾನಿಯ ಬಳಿ ಸರಕಾರಿ ಗಾಡಿ ಇತ್ತು, ಸರಕಾರಿ ಬಂಗಲೆ ಇತ್ತು, ಉತ್ತಮ ಸಂಬಳ ಕೂಡ ಬರುತ್ತಿತ್ತು. ಅವಳೀಗ ಒಬ್ಬಳು ಜಿಲ್ಲಾ ಕಲೆಕ್ಟರ್ ಆಗಿದ್ದಳು. ನಂತರ ಹೋಟೆಲ್ ಮಾಲೀಕರು ಅವಳನ್ನು ಒಮ್ಮೆ ಭೇಟಿಯಾಗಲು ಬಂದರು. ಶಿವಾನಿ ಅವರನ್ನು ತುಂಬಾ ಆತ್ಮೀಯತೆಯಿಂದ ಸ್ವಾಗತಿಸುತ್ತಾ ಅಪ್ಪಾಜಿ ಎಂದು ಕರೆದು ಸಂಬೋಧಿಸಿ ಅವರಿಗೆ ಕೃತಜ್ಞತೆಯನ್ನು ಅರ್ಪಿಸಿದಳು.
ನನ್ನ ಈ ಸಾಧನೆಗೆ ನೀವು ಮಾಡಿದ ಸಹಾಯವೇ ಕಾರಣ. ನಿಮ್ಮ ಸಹಾಯಕ್ಕೆ ನಾನು ಚಿರಋಣಿಯಾಗಿದ್ದೇನೆ. ನೀವು ನನಗೆ ಸರಿಯಾದ ಸಮಯದಲ್ಲಿ ಸಾಧನೆಯನ್ನು ಮಾಡಲು ಪ್ರೋತ್ಸಾಹ ನೀಡಿದ್ದೀರಿ. ನನ್ನ ಜೀವನದಲ್ಲಿ ನಿಮ್ಮಂತಹ ಒಳ್ಳೆಯ ಮನಸ್ಸುಳ್ಳವರನ್ನು ಭೇಟಿ ಮಾಡಿಸಿದ ಭಗವಂತನಿಗೆ ಧನ್ಯವಾದಗಳು. ಆ ದೇವರು ನಿಮಗೆ ಆಯುಷ್ಯ, ಆರೋಗ್ಯ, ಐಶ್ವರ್ಯವನ್ನು ನೀಡಲಿ. ಇದನ್ನು ಕೇಳಿ ಹೋಟೆಲ್ ಮಾಲೀಕರು ಕೂಡ ತುಂಬಾ ಖುಷಿಯಾದರು. ಆಗ ತಕ್ಷಣ ಶಿವಾನಿಗೆ ಮೌಲ್ವಿ ಸಾಹೇಬರ ನೆನಪಾಯಿತು. ಏಕೆಂದರೆ ಮೌಲ್ವಿ ಸಾಹೇಬರು ಕೂಡ ಅವಳ ಕಷ್ಟದ ಸಮಯದಲ್ಲಿ ಅವಳಿಗೆ ಬೆನ್ನೆಲುಬಾಗಿ ನಿಂತಿದ್ದರು. ತಮಗೆ ಕಷ್ಟವಿದ್ದರೂ ಕೂಡ ತನ್ನನ್ನು ಅವರ ಮನೆಯಲ್ಲಿಟ್ಟುಕೊಂಡು ಶಿಕ್ಷಣ ಕೊಡಿಸಿದ್ದರು. ಎರಡು ವರ್ಷದವರೆಗೆ ಅವರು ಬಡವರಾಗಿದ್ದರೂ ಶಿವಾನಿಯನ್ನು ತಮ್ಮ ಮಗಳಂತೆ ನೋಡಿಕೊಂಡು ಅವಳ ಖರ್ಚು ವೆಚ್ಚಗಳನ್ನು ಭರಿಸಿದ್ದರು. ಹನ್ನೆರಡನೇ ತರಗತಿಯವರೆಗೆ ಅವಳಿಗೆ ಶಿಕ್ಷಣವನ್ನು ನೀಡುವಲ್ಲಿ ತುಂಬಾ ಕಷ್ಟಪಟ್ಟಿದ್ದರು. ಈಗ ಶಿವಾನಿ ಮೌಲ್ವಿ ಸಾಹೇಬರನ್ನು ಭೇಟಿ ಮಾಡುವ ನಿರ್ಧಾರ ಮಾಡಿದಳು. ಅನಂತರ ಅವಳು ತನ್ನ ಗಾಡಿಯನ್ನು ತೆಗೆದುಕೊಂಡು ಸೀದಾ ಮೌಲ್ವಿ ಸಾಹೇಬರ ಬಳಿ ಬಂದಳು. ತನ್ನ ಕಷ್ಟದ ಸಮಯದಲ್ಲಿ ತನ್ನ ಜೊತೆಯಾದ ಮೌಲ್ವಿ ಅಬ್ಬುವನ್ನು ಈಗ ತುಂಬಾ ನೆನಪಿಸಿಕೊಂಡಳು. ಇದೆಲ್ಲ ನಡೆದು ಸರಿಸುಮಾರು ಎಂಟು ವರ್ಷಗಳು ಕಳೆದಿದ್ದವು. ಎಂಟು ವರ್ಷಗಳ ನಂತರ ಶಿವಾನಿ ಕಲೆಕ್ಟರ್ ಆಗಿ ಆ ಹಳ್ಳಿಗೆ ಮೌಲ್ವಿ ಸಾಹೇಬರ ಬಳಿ ಬಂದಳು. ಈ ಮೊದಲು ಅವಳು ಮೌಲ್ವಿ ಸಾಹೇಬರ ಆ ಪುಟ್ಟ ಗುಡಿಸಲಲ್ಲಿ ಅವರ ಜೊತೆ ವಾಸವಿದ್ದಳು. ಯಾವ ಗುಡಿಸಲಲ್ಲಿ ಅವಳು ವಾಸವಿದ್ದಳೋ ಅದು ಈಗ ಅಲ್ಲಿ ಇರಲಿಲ್ಲ. ಆ ಜಾಗದಲ್ಲಿ ಒಂದು ಹರಕಲು ಮುರುಕಲು ಮನೆ ಇತ್ತು. ಆ ಮನೆಯ ಒಳಗಡೆ ಪ್ರವೇಶಿಸಿದಾಗ ಮೌಲ್ವಿ ಸಾಹೇಬರು ಮಂಚದ ಮೇಲೆ ಕುಳಿತುಕೊಂಡಿರುವುದನ್ನು ನೋಡಿದಳು. ಅವರು ಶಿವಾನಿಯ ಕಡೆಗೆ ಯಾರು ಬಂದಿದ್ದಾರೆ ಎಂದು ಅಚ್ಚರಿಯಿಂದ ನೋಡುತ್ತಿದ್ದರು. ಶಿವಾನಿ ಒಳಕ್ಕೆ ಬಂದವಳೇ ಅವರ ಪಾದ ಮುಟ್ಟಿ ನಮಸ್ಕರಿಸಿದಳು. ಆಗ ಮೌಲ್ವಿ ಸಾಹೇಬರು ಅವಳಲ್ಲಿ ಅಚ್ಚರಿಯಿಂದ ಕೇಳಿದರು, ಮಗಳೇ, ಯಾರು ನೀನು? ನನ್ನ ಕಾಲಿಗೆ ಏಕೆ ಬೀಳುತ್ತಿದ್ದೀಯಾ? ನಿನಗೇನು ಬೇಕು? ಎಂದಾಗ ಶಿವಾನಿ ಹೇಳಿದಳು, ಅಬ್ಬು, ಇಷ್ಟು ಬೇಗ ನೀವು ನನ್ನನ್ನು ಮರೆತು ಬಿಟ್ರಾ? ನಾನು ನಿಮ್ಮ ಶಿವಾನಿ ಶರ್ಮಾ, ಈಗ ಜಿಲ್ಲಾ ಕಲೆಕ್ಟರ್ ಆಗಿದ್ದೇನೆ. ಇದೆಲ್ಲವೂ ನಿಮ್ಮ ದಯೆಯಿಂದ ಸಾಧ್ಯವಾಯಿತು. ನಾನು ನಿಮ್ಮ ಉಪಕಾರವನ್ನು ಹೇಗೆ ಮರೆಯಲಿ? ನಿಮ್ಮಂಥವರು ಇರುವುದರಿಂದಲೇ ಪ್ರಪಂಚದಲ್ಲಿ ಇನ್ನೂ ಒಳ್ಳೆಯತನ ಉಳಿದುಕೊಂಡಿದೆ ಎಂದಾಗ ಶಿವಾನಿ ಕಲೆಕ್ಟರ್ ಆಗಿದ್ದಾಳೆ ಎಂದು ತಿಳಿದ ತಕ್ಷಣ ಮೌಲ್ವಿ ಸಾಹೇಬರು ಬಿಕ್ಕಿ ಬಿಕ್ಕಿ ಅತ್ತರು ಮತ್ತು ಅಳುತ್ತಾ ಶಿವಾನಿಯನ್ನು ಅಪ್ಪಿಕೊಂಡರು. ಈಗ ಮೌಲ್ವಿ ಸಾಹೇಬರ ಗುಡಿಸಲು ಮುಂದೆ ಕಾರುಗಳು ಬಂದು ನಿಂತಿರುವುದನ್ನು ನೋಡಿ ಹಳ್ಳಿಯ ಜನರೆಲ್ಲರೂ ಅಚ್ಚರಿಗೊಂಡು ಅವರ ಗುಡಿಸಲಿನ ಕಡೆ ಜಮಾವಣೆಗೊಂಡರು. ಎಲ್ಲರೂ ಯೋಚಿಸತೊಡಗಿದರು, ಮೌಲ್ವಿ ಸಾಹೇಬರು ಅಂತಹ ಯಾವ ತಪ್ಪು ಕೆಲಸ ಮಾಡಿದ್ದಾರೆ? ದೊಡ್ಡ ದೊಡ್ಡ ಜನರು ಬಂದಿದ್ದಾರೆ, ಪೊಲೀಸರು ಕೂಡ ಬಂದಿದ್ದಾರೆ. ಶಿವಾನಿಯ ಜೊತೆ ಒಬ್ಬ ಗಾರ್ಡ್ ಕೂಡ ಇದ್ದನು. ಅವನು ಗುಡಿಸಲಿನ ಹೊರಗೆ ನಿಂತಿದ್ದನು. ಇಡೀ ಹಳ್ಳಿಯವರು ಅಲ್ಲಿಗೆ ಬಂದು ಸೇರಿದರು. ಆಗ ಈ ಹಿಂದೆ ಹಳ್ಳಿಯಲ್ಲಿ ಎರಡು ವರ್ಷಗಳವರೆಗೆ ಮೌಲ್ವಿ ಸಾಹೇಬರ ಮನೆಯಲ್ಲಿ ವಾಸವಿದ್ದ ಶಿವಾನಿ ಬಂದಿದ್ದಾಳೆ ಎಂದು ತಿಳಿದು ಎಲ್ಲರೂ ತುಂಬಾ ಖುಷಿಯಾಗುತ್ತಾರೆ ಮತ್ತು ಇಡೀ ಹಳ್ಳಿಯ ಜನರು ಶಿವಾನಿ ಕಲೆಕ್ಟರ್ ಆಗಿರುವ ಸುದ್ದಿಯನ್ನು ಕೇಳಿ ಖುಷಿಯಿಂದ ಹಬ್ಬವನ್ನು ಆಚರಿಸಿದರು ಮತ್ತು ಅವಳಿಗೆ ಇನ್ನೂ ಹೆಚ್ಚಿನ ಆತ್ಮವಿಶ್ವಾಸವನ್ನು ತುಂಬಿದರು. ಆಗ ಶಿವಾನಿ ಮೌಲ್ವಿ ಸಾಹೇಬರಲ್ಲಿ ವಿನಂತಿ ಮಾಡಿಕೊಂಡಳು, ಅಬ್ಬು, ನನ್ನ ಜೊತೆ ನಡೆಯಿರಿ, ನೀವು ಇನ್ನು ಮೇಲೆ ಕಷ್ಟಪಡುವ ಅವಶ್ಯಕತೆ ಇಲ್ಲ. ಆದರೆ ಮೌಲ್ವಿ ಸಾಹೇಬರು ಶಿವಾನಿಯ ಜೊತೆ ಬರಲು ಒಪ್ಪಿಕೊಳ್ಳಲಿಲ್ಲ.
ಮತ್ತು ಹೇಳಿದರು, ಮಗಳೇ, ನಾನು ಇಲ್ಲೇ ಇರಲು ಬಯಸುತ್ತೇನೆ. ಆದರೆ ಶಿವಾನಿ ಪಟ್ಟು ಬಿಡದೆ ಹಠ ಮಾಡುತ್ತಾ ಹೇಳಿದಳು, ಬಾಬಾ, ನೀವು ನನ್ನ ಜೊತೆ ಬರಲೇಬೇಕು. ಈಗ ನಾನು ನಿಮ್ಮ ಸೇವೆ ಮಾಡುತ್ತೇನೆ. ಆಗ ಮೌಲ್ವಿ ಸಾಹೇಬರು ಹೇಳಿದರು, ಮಗಳೇ, ಇಲ್ಲೇ ಹತ್ತಿರದಲ್ಲಿ ಮಸೀದಿ ಇದೆ. ಪ್ರತಿದಿನ ನಾನು ಅಲ್ಲಿಗೆ ಹೋಗಿ ನಮಾಜ್ ಮಾಡುತ್ತೇನೆ. ಆದರೆ ನಿನ್ನಲ್ಲಿಗೆ ಬಂದಾಗ ನಾನು ನಮಾಜ್ ಹೇಗೆ ಮಾಡಬಲ್ಲೆ ಅಂದಾಗ ಶಿವಾನಿ ಹೇಳಿದಳು, ನನ್ನ ಸರಕಾರಿ ಮನೆಯ ಬಳಿಯೂ ಸ್ವಲ್ಪ ದೂರದಲ್ಲೇ ಒಂದು ಮಸೀದಿ ಇದೆ. ಅಲ್ಲಿಗೆ ಹೋಗಿ ನೀವು ಪ್ರತಿದಿನ ನಮಾಜ್ ಮಾಡಬಹುದು. ಒಂದು ವೇಳೆ ನಿಮಗೆ ನಾನೊಬ್ಬಳು ಹಿಂದೂ ಎಂದು ಅನಿಸಿದರೆ ಆ ವಿಷಯವನ್ನು ನಿಮ್ಮ ತಲೆಯಿಂದ ತೆಗೆದುಹಾಕಿ. ಏಕೆಂದರೆ ನೀವು ನನಗೆ ಸಹಾಯ ಮಾಡುತ್ತಿರುವ ಸಂದರ್ಭದಲ್ಲಿ ನೀವು ನಾನು ಒಬ್ಬ ಹಿಂದುವೋ ಅಥವಾ ಇಸ್ಲಾಮಿಯೋ ಎನ್ನುವುದನ್ನು ನೋಡಲಿಲ್ಲ. ಆ ಸಂದರ್ಭದಲ್ಲಿ ನೀವು ಇದನ್ನು ನಿಮ್ಮ ತಲೆಯಿಂದ ತೆಗೆದುಹಾಕಿದ್ರಿ. ಈಗ ನಾನು ಕೂಡ ನಿಮ್ಮ ಸೇವೆಯನ್ನು ಇದೇ ರೀತಿಯಲ್ಲಿ ಮಾಡಲು ಇಚ್ಛಿಸುತ್ತೇನೆ. ನೀವು ನನ್ನ ತಂದೆಯ ಸಮಾನರು, ನಿಮ್ಮನ್ನು ನನ್ನ ತಂದೆಯಂತೆ ನೋಡಿಕೊಳ್ಳುತ್ತೇನೆ ಎಂದು ಹೇಳಿ ಶಿವಾನಿ ಮೌಲ್ವಿ ಸಾಹೇಬರನ್ನು ತನ್ನ ಜೊತೆ ಕರೆದುಕೊಂಡು ಬಂದಳು. ಇದರಿಂದ ಇಡೀ ಹಳ್ಳಿಯ ಜನರು ಅವಳನ್ನು ತುಂಬಾ ಹೊಗಳಿದರು. ಮೌಲ್ವಿ ಸಾಹೇಬರು ಈಗ ಶಿವಾನಿ ಮನೆಯಲ್ಲಿಯೇ ಇದ್ದಾರೆ ಮತ್ತು ಹತ್ತಿರದ ಮಸೀದಿಗೆ ನಮಾಜ್ ಮಾಡಲು ಪ್ರತಿದಿನ ಹೋಗುತ್ತಿದ್ದಾರೆ. ಶಿವಾನಿ ಕೂಡ ಮೌಲ್ವಿ ಸಾಹೇಬರನ್ನು ತನ್ನ ತಂದೆಯಂತೆ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾಳೆ. ಯಾರಾದರೂ ಶಿವಾನಿ ಮೇಡಮ್ ಅವರನ್ನು ನೋಡಲು ಬಂದಾಗ ಮನೆಯಲ್ಲಿ ಮೌಲ್ವಿ ಸಾಹೇಬರನ್ನು ನೋಡಿ ಅವರೆಲ್ಲರೂ ದಂಗಾಗುತ್ತಾರೆ. ಆದರೆ ಶಿವಾನಿ ತನ್ನ ಕಥೆಯನ್ನು ಅವರಲ್ಲಿ ಹೇಳಿಕೊಂಡಾಗ ಅವರು ಕೂಡ ಶಿವಾನಿಯನ್ನು ಮತ್ತು ಮೌಲ್ವಿ ಸಾಹೇಬರನ್ನು ತುಂಬು ಹೃದಯದಿಂದ ಹೊಗಳಲು ಶುರು ಮಾಡುತ್ತಾರೆ ಮತ್ತು ಹೇಳುತ್ತಾರೆ, ಮನುಷ್ಯತ್ವವೆಂದರೆ ಇದೇ ಅಲ್ಲವೇ ಎಂದು ಕೂಡ ಅಂದುಕೊಳ್ಳುತ್ತಾರೆ. ಹೋಟೆಲ್ ಮಾಲೀಕರು ಕೂಡ ತನ್ನ ಪರಿವಾರ ಸಮೇತ ಆಗಾಗ ಶಿವಾನಿಯ ಮನೆಗೆ ಬಂದು ಹೋಗುತ್ತಿರುತ್ತಾರೆ. ಶಿವಾನಿ ಇಬ್ಬರನ್ನೂ ಕೂಡ ತನ್ನ ತಂದೆಯಂತೆ ನೋಡಿಕೊಳ್ಳುತ್ತಿದ್ದಾಳೆ. ಹೋಟೆಲ್ ಮಾಲೀಕರು ತಮ್ಮ ಮನೆಯಲ್ಲಿದ್ದರೆ ಮೌಲ್ವಿ ಸಾಹೇಬರು ಶಿವಾನಿಯ ಬಳಿ ಇದ್ದಾರೆ. ಕೆಲವು ತಿಂಗಳುಗಳ ನಂತರ ಶಿವಾನಿಯು ತನ್ನ ರ್ಯಾಂಕ್ನ ಸಹಪಾಠಿ ಆಫೀಸರ್ನೊಂದಿಗೆ ಮದುವೆ ಕೂಡ ಮಾಡಿಕೊಂಡಳು. ಮದುವೆಗೂ ಮೊದಲೇ ಶಿವಾನಿ ತನ್ನ ಗಂಡನಿಗೆ ಮೌಲ್ವಿಯವರ ಬಗ್ಗೆ ಎಲ್ಲಾ ವಿಷಯವನ್ನು ಹೇಳಿದಳು. ಇವರು ನನ್ನ ತಂದೆ, ನನ್ನನ್ನು ಮದುವೆ ಮಾಡಿಕೊಳ್ಳಬೇಕೆಂದರೆ ನೀವು ಇವರ ಸೇವೆಯನ್ನು ಕೂಡ ಮಾಡಬೇಕು ಎಂಬ ಷರತ್ತಿನೊಂದಿಗೆ ಮದುವೆಯಾಗಲು ಒಪ್ಪಿಕೊಂಡಿದ್ದಳು. ಶಿವಾನಿ ಯಾವ ರೀತಿ ಅತ್ಯಂತ ಕಷ್ಟದ ಪರಿಸ್ಥಿತಿಯಲ್ಲಿ I A S officer ಆದಳು, ಅವಳಿಗೆ ಮೌಲ್ವಿ ಸಾಹೇಬರು ಹೇಗೆ ಜೊತೆಯಾಗಿ ನಿಂತರು, ಇದೆಲ್ಲ ಕಥೆಯನ್ನು ಕೇಳಿದ ಶಿವಾನಿಯ ಗಂಡನ ಕಣ್ಣಲ್ಲಿ ಕೂಡ ಕಣ್ಣೀರು ಬಂತು ಮತ್ತು ಮೌಲ್ವಿ ಸಾಹೇಬರ ಬಗ್ಗೆ ಅವನಿಗೆ ಇರುವ ಗೌರವ ಇನ್ನೂ ಹೆಚ್ಚಾಯಿತು. ಅವನು ಕೂಡ ನಂತರ ಮೌಲ್ವಿ ಸಾಹೇಬರನ್ನು ತುಂಬಾ ಚೆನ್ನಾಗಿ ನೋಡಿಕೊಂಡನು. ವೀಕ್ಷಕರೇ, ಇದು ಒಂದು ಹುಡುಗಿಯ ಸಾಧನೆಯ ಸತ್ಯಘಟನೆಯಾಧಾರಿತ ಕಥೆಯಾಗಿದೆ. ಅವಳ ತಂದೆ ತಾಯಿಗಳು ಅವಳನ್ನು ಅನಾಥಳನ್ನಾಗಿ ಮಾಡಿ ಸಾವನ್ನಪ್ಪಿದ ಮೇಲೂ ಅವಳು ಛಲ ಬಿಡದೆ ಹಠಕ್ಕೆ ಬಿದ್ದು ತನ್ನ ಗುರಿಯನ್ನು ತಲುಪಿದಳು. ಕಲೆಕ್ಟರ್ ಆಗಿ ತನ್ನ ತಂದೆಯ ಆಸೆಯನ್ನು ನೆರವೇರಿಸಿದಳು. ಹುಡುಗಿ ಅನಾಥಳಾದರೂ ಏನು ಬೇಕಾದರೂ ಸಾಧಿಸಬಹುದು ಎಂಬುದನ್ನು ಈ ಸಮಾಜಕ್ಕೆ ತೋರಿಸಿಕೊಟ್ಟಳು. ವೀಕ್ಷಕರೇ, ಈ ಸತ್ಯಕಥೆಯ ಬಗ್ಗೆ ಅವಶ್ಯವಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ.